ಅಕ್ಕ ಯಾವಾಗಲೂ ಈ ಥರ ಪೆಡಿಗ್ರಿ ತರ್ತಾಳಲ್ವ, ಅದರ ಗೋಣಿಯಲ್ಲಿ ತರಕಾರಿಯನ್ನು ಹಾಕ್ತಾಳೆ. ಇಲ್ಲಿ ನೋಡಿ, ಇದು ನೋಡಿ ಅಕ್ಕನ ಮನೆಯ ಬಸಳೆ ದೊಂಪ. ಸೊ ಇವತ್ತು ನನಗೆ ಬಸಳೆ. Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೇನೆ. ಸೊ ನಾನು ಇವತ್ತು ಅಶ್ವಿನಿ ಅಕ್ಕನ ಮನೆಗೆ ಬಂದಿದ್ದೇನೆ. ಸೊ ಬಂದು ನಿನ್ನೆ ಸಂಜೆ ಬಂದಿದ್ದೇನೆ. Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೇನೆ. ಸೊ ನಾನು ಅಶ್ವಿನಿ ಅಕ್ಕನ ಮನೆಗೆ ಬಂದಿದ್ದೇನೆ ನಿನ್ನೆ ಸಂಜೆ. ಹಾಗೆ ಇವತ್ತೊಂದು ವಿಡಿಯೋ ಮಾಡುವ ಅಥವಾ ವ್ಲಾಗ್ ಮಾಡಿ ಹಾಕುವ ಅಂತ ವಿಡಿಯೋ.
ಭೀಮ ಅದರಲ್ಲಿ ಬಕೆಟ್ ಇತ್ತು, ಅವನಿಗೆ ಬಗ್ಲಿಸುವುದು ಹಸಿವು.
ಬಿಡಬೇಕಾ ನಾನು? ಹೌದಾ? ಕುಚು ಕುಚು ಕುಚು.
ಬಿಡು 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 ಪುಟ್ಟನ್ ಬಿಡು, ಪಾಪ ಅದು ಪಾಪ, ಬಿಡಪ್ಪ, ಬಿಡು ಬಿಡು, ಹೋಗ್ಲಿ ಅವ, ಹೋಗ್ಲಿ ಬಲ್ಲಿ, ಚುಲ್ಲ ಬರ್ತದೆ ಅವನಿಗೆ ಚುಲ್ಲ.
ಹಾಂ, ಒಳ್ಳೆ ಮಗು. ಕುಚ್ಚ ಮಂದಿತ್ತು. ಕುಚ ಕೋಚ. ಇವಳು ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಅನುಷನ ವ್ಲಾಗ್ ನೋಡ್ತಾ ಇದ್ದಾಳೆ ಕೂತ್ಕೊಂಡು.
ಅದು ಬೂಸ್ಟ್, ಮನೆದ್ದು ನೋಡಿದ್ರೆ ನನಗೆ ಬೂಸ್ಟ್ ಆಗುದು.
ಇಲ್ಲಿ ನೋಡಿ ಇವರೆಲ್ಲ ಆಟ ಆಡ್ತಾ ಇದ್ದಾರೆ. ಮುರ್ರ್ ಮುರ್ರ್. ಎಷ್ಟು ಸಣ್ಣ ಮರಿತೆ, ಎಷ್ಟು ದೊಡ್ಡ ಆಗಿದ್ದಾನೆ ನೋಡಿ ಈಗ. ಇಲ್ಲಿ ಇವನಿದ್ದಾನೆ ಕಳ್ಳಿ ಚನ್ನು ಬಾಬು ಶಣ್ಣು ಚನ್ಯ. ಇಲ್ಲಿ ಇನ್ನೊಬ್ಬಳಿದ್ದಾಳೆ ಬೆಳ್ಳಿ. ಬಾ ಶಪ್ಪ ಬಾ, ಅವಳು ಸಿಗುದೇ ಇಲ್ಲ, ಓಡ್ತಾ ಇರ್ತಾಳೆ ಯಾವಾಗಲೂ. ಶಪ್ಪ ಬಾ. ಇಲ್ಲ ನೀನು ನೀನು ಸಿಕ್ಕುದಿಲ್ಲ ನನಗೆ, ನೀನು ಸಿಕ್ಕುದಿಲ್ಲ ನನಗೆ, ನೀನು ನೀನು.
ಹಾಯ್ ಹಾಯ್ ಅಂಜುಬ ಮುರ್ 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 ಮುರ್. ಗುರುತು ಸಿಕ್ಕಿತ ನನ್ನದು? ಸಿಕ್ಕಲಿಲ್ಲ. ಎಲ್ಲಿದ್ದಾನೆ ಎಲ್ಲಿದ್ದಾನೆ? ಮುರ್ ಅಣ್ಣ ಮುರ್. ನಾನು ನಿಮಗೆ ಲಾಸ್ಟ್ ಟೈಮ್ ಬಂದಾಗ ಅಕ್ಕನ ಗದ್ದೆಯನ್ನು ತೋರಿಸಿದ್ದೆ. ಸೊ ಈ ಸಲ ನೋಡಿ ಗದ್ದೆ ಎಲ್ಲ ಕಟ್ ಮಾಡಿ ಆಗಿದೆ. ಮೋಸ್ಟ್ಲಿ ಟ್ಯಾಕ್ಟರ್ ಬಂದಿತ್ತು ಅನ್ನಿಸ್ತದೆ, ಟ್ಯಾಕ್ಟರಲ್ಲಿ ಗದ್ದೆಯನ್ನು ಕಟಾವು ಮಾಡಿದ್ದಾರೆ. ನಾನು ತುಂಬ ಟೈಮಿಂದ ವೀಡಿಯೋ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೇನೆ, because ನನಗೆ ವೀಡಿಯೋ ಮಾಡಲಿಕ್ಕೆ ಟೈಮೇ ಸಿಗೋದಿಲ್ಲ. ರೀಸನ್, ನಾನೊಂದು ಸದಿ ಸುಮಾರು ಏಳುವರೆ ಗಂಟೆಗೆ ಮನೆಯಿಂದ ಹೊರಡ್ತೇನೆ ಬೆಳಗ್ಗೆ, ಸಂಜೆ ಆರು ಗಂಟೆಗೆ ಮನೆಗೆ ರೀಚ್ ಆಗೋದು ವಾಪಸ್ಸು. ಆ ಗ್ಯಾಪ್ ಆದಮೇಲೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇರ್ತದೆ ಸಂಜೆ, ಅದೆಲ್ಲ ಮುಗಿಸಿ ಮಲಗುವಾಗ ಹನ್ನೊಂದು ಗಂಟೆ ಆಗ್ತದೆ. ಬೆಳಗ್ಗೆ ಏಳೋದು, ಮತ್ತು ಸ್ಕೂಲಿಗೆ ಹೋಗೋದು, ವಾಪಸ್ ಮನೆಗೆ ಬರೋದು. ಸೊ ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಇವತ್ತು ನಾನು ಸಂಡೇ ಅಲ್ವಾ, ಅಶ್ವಿನಿ ಅಕ್ಕನ ಮನೆಗೆ ಬಂದಿದ್ದೇನೆ. ಹಾಗೆ ಒಂದು ಸಣ್ಣ ವೀಡಿಯೋವನ್ನು ಮಾಡುವ ಅಂತ ಶುರು ಮಾಡಿದ್ದೇನೆ. ನೋಡ ಏನೇನು ಸಿಗ್ತದೆ, ಎಂತೆಂತ ಉಂಟು ತೋಟದಲ್ಲಿ. ಹಾಗೆ ಅಕ್ಕನ ಬೆಕ್ಕು ಒಂದು ಮರಿ ಇಟ್ಟಿದೆ. ಆ್ಯಕ್ಚುಲಿ ಆ ಬೆಕ್ಕನ್ನು ನಾನೇ ಅವಳಿಗೆ ಕೊಟ್ಟಿದ್ದೆ ನಮ್ಮ ಮನೆಯಿಂದ. ಸೊ ಅದು ಇಲ್ಲಿ ಬಂದು ಮೂರು ಮರಿ ಇಟ್ಟಿದೆ, ಅದನ್ನು ನಾನು ನಿಮಗೆ ಮತ್ತೆ ತೋರಿಸ್ತೇನೆ. ಇಷ್ಟಿಷ್ಟೇ ಸಣ್ಣ ಸಣ್ಣ ತಲೆ ಉಂಟು ಅದರದ್ದು, ಚಿಕ್ಕದು. ಸೊ ಹಾಗೆ ಎಂತ ಮಾಡ್ತದೆ, ಕಲ್ಲರ್ ಯಾವುದೆಲ್ಲ ಮರಿ ಉಂಟು ಅಂದರೆ ಮೂರು ಮರಿ ಇಟ್ಟಿದೆ, ಅದರಲ್ಲಿ ಎರಡು ಬೇರೆ ಕಲರ್, ಇನ್ನೊಂದು ಬೇರೆ ಕಲರ್. ಸೊ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೇನೆ. ಮತ್ತೆ ಸ್ಕೂಲ್ನ ಅವರಲ್ಲಿ ನನಗೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, because ನಾನಲ್ಲಿ ಫೋನ್ ಯೂಸ್ ಮಾಡೋದಿಲ್ಲ ಕಡಿಮೆ. ಏನಾದರೂ ಪಾಠಕ್ಕೆ ರಿಲೇಟೆಡ್ ಇದ್ದರೆ ಮಾತ್ರ ಫೋನ್ ಯೂಸ್ ಮಾಡೋದು, ಏನಾದರೂ ಡೌಟ್ ಇದ್ದರೆ ಹುಡುಕಲಿಕ್ಕೆ ಗೂಗಲನ್ನು ಯೂಸ್ ಮಾಡ್ತೇನೆ. ಅದು ಬಿಟ್ಟರೆ ಮತ್ತೆ ಮನೆಗೆ ಹೋದ್ಮೇಲೆ ಬಸ್ಸಲ್ಲಿ ಸುಸ್ತಾಗಿರ್ತದೆ. ಸೊ ಬಸ್ಸಲ್ಲಿ ಫೋನೆಲ್ಲ ತೆಗೆಯೋದಿಲ್ಲ ನಾನು. ಬಸ್ಸಲ್ಲಿ ಒಂದು ಕಡೆ ಫೋನನ್ನು ಹಾಕಿಟ್ಟು, ಬ್ಯಾಗಲ್ಲಿ ಹಾಕಿಟ್ಟು ನಿದ್ದೆ ಮಾಡಿದರೆ ಮಂಗಳೂರಿಗೆ ರೀಚ್ ಆಗಬೇಕಾದ್ರೆ ಗೊತ್ತಾಗೋದು. ಸೊ ಮೂಡಬಿದಿರೆಯಿಂದ ಮಂಗಳೂರಿಗೆ ಪ್ರತಿದಿನ ಗೌರ್ಮೆಂಟ್ ಬಸ್ ಉಂಟಲ್ವ, ಸೊ ಆ ಬಸ್ಸಲ್ಲೇ ನಾನು ಟ್ರಾವೆಲ್ ಮಾಡ್ತೇನೆ. ಸೊ ಹಾಗೆ ಮನೆಗೆ ಹೋದ್ಮೇಲೆ ಮತ್ತೆ ಮಾರನೇ ದಿನ ಕ್ಲಾಸ್ ಮಾಡಬೇಕಲ್ಲ, ಅದನ್ನೆಲ್ಲ ನೋಡಬೇಕು ನೋಡಬೇಕಾಗ್ತದೆ. ಸೊ ಅದನ್ನು ನೋಡ್ಕೊಳ್ತೇನೆ. ಹಾಗೆ ವೀಡಿಯೋ ಮಾಡಲಿಕ್ಕೆ ಟೈಮೇ ಇರೋದಿಲ್ಲ. ಸೊ ನನಗೆ ಫ್ರೀ ಇದ್ದಾಗ ನಾನು ವೀಡಿಯೋ ಮಾಡಿ ಹಾಕ್ತೇನೆ. ಸೊ ನಾನು ಅರ್ನಿಂಗಿಗೋಸ್ಕರ ಅಂತ ವೀಡಿಯೋ ಮಾಡೋದಲ್ಲ, ಸೊ ಒಂದು ಜಸ್ಟ್ ಕ್ರೇಜ್. ಅನ್ನು ಸಹ ವೀಡಿಯೋ ಮಾಡ್ತಾಳಲ್ಲ, ಸೊ ಅವಳನ್ನು ನೋಡಿ ನಾನು ಸಹ ಕಲ್ತದ್ದು. ನನಗೆ ಇದರಿಂದ ಹಣ ಏನು ಬರೋದಿಲ್ಲ, ಜಸ್ಟ್ ಕೆಲವರಿಗೆ ನನ್ನಿಂದ ಖುಷಿ ಆಗ್ತದೆ, ಸೊ ಅವರು ಖುಷಿ ಪಡಲಿ. ಕೆಲವು ಸಬ್ಸ್ಕ್ರೈಬರ್ಸ್.
ಈ ಪ್ಲ್ಯಾಂಟನ್ನು ನಾನು ಭಾಗ್ಯದಲ್ಲಿ ನೋಡಿದ್ದೆ. ಸೊ ಇದನ್ನು ನಾವು ನಮ್ಮ ಭಾಷೆಯಲ್ಲಿ ಮೈತೋಲು ಅಂತ ಕರಿತೇವೆ. ಕನ್ನಡದಲ್ಲಿ ಎಂತ ಹೇಳ್ತಾರೆ ಅದಕ್ಕೆ?
ಗೊತ್ತಿಲ್ವೇ ನಂಗೆ, ಗೊತ್ತಿಲ್ಲ ಅಂತ ಹೇಳಿ.
ಹಾಂ, ಕನ್ನಡದಲ್ಲಿ ಇದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಇದರಲ್ಲಿ ಈ ಥರದ ಹೂ ಬರ್ತದೆ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
Because ಈ ಗಿಡದ ಉಪಯೋಗ ತುಂಬಾ ಉಂಟು. ನಾವು ಉಪ್ಪಿನಕಾಯಿ ಮಾಡಬೇಕಾದ್ರೆ ಈ ಪ್ಲ್ಯಾಂಟನ್ನು ಯೂಸ್ ಮಾಡ್ತೇವೆ.
ಉಪ್ಪು ಕ್ಲೀನ್ ಮಾಡಿ.
ಉಪ್ಪಲ್ಲಿ ಉಪ್ಪು ಕ್ಲೀನ್ ಮಾಡಲಿಕ್ಕಲ್ಲ, ಉಪ್ಪಿನ ನೀರು ಕ್ಲೀನ್ ಮಾಡಲಿಕ್ಕೆ. ಸೊ ಉಪ್ಪಿನಕಾಯಿ ಹಾಕಿದಾಗ ನಾವು ಮ್ಯಾಂಗೋವನ್ನು ತೆಗೆದು ಬೇರೆ ಇಡ್ತೇವೆ. ಅದರಲ್ಲಿ ಉಪ್ಪು ಇದ್ದಂತಹ ಉಪ್ಪು ನೀರನ್ನು ಕ್ಲೀನ್ ಮಾಡಲಿಕ್ಕೆ ಇದನ್ನು ಬಳಸ್ತೇವೆ. ಸೊ ಇದನ್ನು ಬಳಸಿ ಸ್ವಲ್ಪ ಹೊತ್ತಂದರೆ ಈ ಕಡ್ಡಿಗಳನ್ನು ಸೊಪ್ಪನ್ನೆಲ್ಲ ಜಜ್ಜಿ ಆ ನೀರಲ್ಲಿ ಹಾಕಿ ಇಡ್ತೇವೆ. ಹಾಕಿಟ್ಟ ಮೇಲೆ ಇದು ಫುಲ್ ಕ್ಲೀನ್ ಆಗ್ತದೆ, ಉಪ್ಪಿನ ನೀರನ್ನು ಕ್ಲೀನ್ ಮಾಡಿ ಕೊಡ್ತದೆ. ಅದರ ನಂತರದಲ್ಲಿ ನಾವು ಆ ಉಪ್ಪಿನ ನೀರನ್ನು ಕುದಿಸಿ ಆಮೇಲೆ ಉಪ್ಪಿನಕಾಯಿಗೆ ಬಳಸಿಕೊಳ್ತೇವೆ. ಸೊ ಹಾಗಾಗಿ ಇದು ತುಂಬ ಒಳ್ಳೆಯ ಪ್ಲ್ಯಾಂಟ್. ಸೊ ಈ ಥರ ಇರ್ತದೆ ನೋಡಿ ಹೂವು. ಇಲ್ಲೊಂದುಂಟು ಹೂವು. ಇದನ್ನು ಕನ್ನಡದಲ್ಲಿ ತುಪ್ಪದ ಹೀರೆಕಾಯಿ ಅಂತ ಹೇಳ್ತಾರೆ. ಸೊ ಹೀರೆಕಾಯಿ ಥರಾನೇ ಇರ್ತದೆ, ಬಟ್ ಹೀರೆಕಾಯಲ್ಲಿ ಗೀರಿರ್ತದೆ, ಇದರಲ್ಲಿ ಗೀರಿರುವುದಿಲ್ಲ, ಪ್ಲೇನ್ ಆಗಿ ಬರ್ತದೆ ನೋಡಿ. ಇಲ್ಲಿ ಒಂದು ಆಗಿದೆ. ಸೊ ಇದು ದೊಡ್ಡದಾಗಬೇಕಷ್ಟೇ, ತುಂಬಾ ಚೆನ್ನಾಗಿರ್ತದೆ. ನಾನು ಇದನ್ನು ಮೊದಲು ರತ್ನಗಿರಿಯಲ್ಲಿ ಅಕ್ಕನ ಮನೆಯಲ್ಲಿ ತಿಂದಿದ್ದೆ, ಅವರ ಗದ್ದೆಯಲ್ಲಿತ್ತು. ಸೊ ಹಾಗಾಗಿ ಅಲ್ಲಿಂದ ತಂದು ಭಾಗ್ಯದಲ್ಲೆಲ್ಲ ಮಾಡಿದ್ವಿ. ನಮಗೆ ಆವಾಗ ಅದು ತಿನ್ಲಿಕ್ಕಾಗ್ತದೆ ಅಂತ ಗೊತ್ತಿರಲಿಲ್ಲ. ಸೊ ಲಾಸ್ಟಿಗೆ ಅಪ್ಪ ಬಳ್ಳಿಯನ್ನೆಲ್ಲ ಕಟ್ ಮಾಡಿಬಿಟ್ರು. ಹಾಗೆ ಈಗ ಇಲ್ಲಿ ಅಶ್ವಿನಿ ಅಕ್ಕನ ಮನೆಯಲ್ಲಿ ಉಂಟು ನೋಡಿ. ಅಕ್ಕನ ಮನೆಯಲ್ಲಿ ಒಂದು ಸಮಸ್ಯೆ ಅಂದರೆ ಹಂದಿ ಬರೋದು. ಸೊ ನೋಡಿ, ಹಂದಿ ಬಂದು ಈ ಥರ ಮುಂಡಿಗಿಡವನ್ನೆಲ್ಲ ತೆಗೆದು ಹಾಕಿ ಹೋಗ್ತದೆ. ಸೊ ಇವನಿದ್ದಾನೆ, ಇವನು ವೇಸ್ಟ್, ಇವ ಮನೆಯೊಳಗೆ ಇರ್ಲಿಕ್ಕೆ ಮಾತ್ರ ಫಿಟ್. ರಾತ್ರಿ ಗರ್ರ್ ಗರ್ರು ಅಂತ ಗೊರಕೆ ಹೊಡಿತಾ ಮಲಗಿದ್ರೆ ಬೆಳಗ್ಗೆ ಏಳ್ತಾನೆ ಅಲ್ವಾ? ಇದು ಯಾರು ತಿಂದದ್ದು? ಅದು ಯಾರು ತಿಂದದ್ದು ನೋಡು, ತಿಂದದ್ದು ಯಾರು ನೋಡು. ಅದು ಬೇಡ, ಅದು ಹಂದಿ ಅಂದರೆ ಎಂತ ಅಂತ ಸಹ ಗೊತ್ತಿರಲಿಕ್ಕಿಲ್ಲ ಈ ಜೀವಿಗೆ.
ತುಂಬ ಆಗಿದೆ ಮತ್ತೆ ಅಂಬಡೆ.
ಇದು ನೋಡಿ ಅಂಬಡೆಯ ಗಿಡ. ನಾನು ಈ ಥರದ ಅಂಬಡೆಯನ್ನು ಪುತ್ತೂರಿಂದ ತರ್ತಾ ಇದ್ದೆ.
ಈಗ ಇದು ಕಸಿ.
ಸಣ್ಣ ಗಿಡದಲ್ಲಿ ತುಂಬ ಅಂಬಡೆ ಆಗಿದೆ. ಇಲ್ಲಿ ಕೂಡ ಉಂಟು ನೋಡಿ, ಉಂಟು.
ಇದು ಇಲ್ಲಿ ಓ ಇದು ಇಲ್ಲಿ ಓ ಅಲ್ಲೆಲ್ಲ ಉಂಟು. ಅಗೋ ಅಲ್ಲ, ಇಲ್ಲಿ ನಾಲ್ಕು.
ಹಾಂ, ಇಲ್ಲಿ ಸಹ ಉಂಟು, ಇಲ್ಲಿ ಸಹ ಉಂಟು ನೋಡಿ.
ಹೌದು, ಓ ಇಲ್ಲಿ ಒಂದು ಉಂಟು, ಒಂದು ಹತ್ತು ಹದಿನೈದು ಉಂಟಾ ಅಂತ.
ಹ್ಞೂ,
ಹೋಗು.
ಪ್ರಗತಿಪರ ಕೃಷಿಕರಿವರು.
ಕರ್ಮ.
ಇದು ನೋಡಿ ಅಕ್ಕನ ಮನೆಯ ಬಸಳೆ ದೊಂಪ. ಸೊ ಇವತ್ತು ನನಗೆ ಬಸಳೆ ಅಂದರೆ ಇಷ್ಟ. ನಮ್ಮ ಮನೆಯಲ್ಲಿ ಸಹ ಆಗಿದೆ, ನಾನು ವಿಡಿಯೋ ಮಾಡಿ ಹಾಕಲಿಲ್ಲ, ನಾಡಿದ್ದು ನೆಕ್ಸ್ಟ್ ವಾರ ಹಾಕ್ತೇನೆ. ಸೊ ಇವತ್ತು ಅಕ್ಕ ಬಸಳೆದ ಕಜಿಪನ್ನು ಮಾಡಿ ಕೊಡ್ತಾಳಂತೆ, ಬಸಳೆ ಸಾಂಬಾರು. ನಾನು ನಿನ್ನೆ ಸಂಜೆ ಬಂದಿದ್ದೆ, ಆಗ ನನಗೆ ಸಿಕ್ಕಿರಲಿಲ್ಲ. ಈಗ ನೋಡಿ, ಈಗ ಸಿಕ್ಕಿತು. ಇಲ್ಲಿ ಉಂಟು, ಇಲ್ಲಿ ಉಂಟು ನೋಡಿ.
ಈ ಸಲ
ಹಣ್ಣಾದ್ದಿಲ್ಲ, ಎಲ್ಲ ಗ್ರೀನ್ ಗ್ರೀನ್ ಉಂಟು. ಹೇಗೂ ತಿನ್ನಲಿಕ್ಕೆ ಚಂದ ಇರ್ತದೆ ಇದು.
ಓ, ಈ ಸಲ ಚಿಕ್ಕ ಹೂ.
ಇಲ್ಲಿ ಮಾಪಲ್ಲ ಹಣ್ಣಾಗಿದೆ ಅಂತೆ ನೋಡು, ಎಲ್ಲಿ ಉಂಟು ಅಂತ.
ಇದೊಂದು ಅಪ್ಪನಲ್ಲಿಂದ.
ನೀನು ತಂದು ನೆಟ್ಟದ್ದಾ? ಹಾಂ, ಭಾಗ್ಯದಿಂದ ತಂದು ನೆಟ್ಟದ್ದು ಇಲ್ಲಿ ಉಂಟು ನೋಡಿ.
ಈಗ ಇಲ್ಲಿ ಈ ದೊಡ್ಡ ಈಗ ದೊಡ್ಡದು ನೋಡು.
ಹ್ಞೂ, ದೊಡ್ಡದಾಚೆ ಬದಿಯಲ್ಲಿ ಉಂಟು.
ಈಗ
ನಾನು ಸಹ ನೆಟ್ಟಿದ್ದೇನೆ, ನಮ್ಮ ಮನೆಯಲ್ಲಿ ಸಹ ಗಿಡ ಉಂಟು, ಅದರ ಆಗಲಿಲ್ಲ ಅದು.
ಈಗ ಎಷ್ಟು ದೊಡ್ಡದುಂಟು ನೋಡು ಅಲ್ಲ.
ಹ್ಞೂ ಹ್ಞೂ
ತುಂಬ ಹೂ ಬಿಟ್ಟಿತ್ತು, ಆದರೆ ಆದದ್ದು ಎರಡೇ.
ಅದು ನಿಂಬೆ ಥರದೇ ಹೂವು. ಇದರಲ್ಲಿ ನೋಡಿ ಇಲ್ಲಿ ಹೀಗೆ ಬರ್ತದೆ.
ಕಡ್ದು ಬಿಸಾಡಿದ್ದು ಹುಟ್ಟಿದೆ ಕೊಲ್.
ಅದರ ನಂತರದಲ್ಲಿ ಅದು ಸ್ವಲ್ಪ ದೊಡ್ಡ ಆದಮೇಲೆ ಈ ಥರ ಬರ್ತದೆ. ಅದರ ನಂತರದಲ್ಲಿ ಅಲ್ಲಿ ಉಂಟು ನೋಡಿ, ಅಲ್ಲಿ ತೋರಿಸಿದೆಲ್ಲ ಹಾಗೆ ಆಗ್ತದೆ. ಮತ್ತೆ ತುಂಬ ದೊಡ್ಡ ಆದಮೇಲೆ ನಾವು ಮೊನ್ನೆ ಒಂದು ಸಲ ಭಾಗ್ಯದಲ್ಲಿದ್ದಾಗ ಕಟ್ ಮಾಡಿದ್ವಿ. ಸೊ ಆ ಥರ ಆಗ್ತದೆ. ನನ್ನ ಹತ್ರ ಫೋಟೋ ಇದ್ದರೆ ನಾನು ಹಾಕ್ತೇನೆ. ಇದು ನೋಡಿ ಕಾಫಿ ಗಿಡ ಹಣ್ಣಾಗಿದೆ. ಇದರಲ್ಲಿ ಕಿತ್ತು ಒಣಗಿಸಲಿಕ್ಕೆ ಹಾಕಲಿಕ್ಕೆ ಉಂಟಂತೆ. ಸೊ ಯಾವಾಗ ಹಾಕ್ತಾಳೆ ಗೊತ್ತಿಲ್ಲ. ಈಗ ನಾನೊಂದೆರಡು ತೆಗೆದು ಟೇಸ್ಟ್ ಮಾಡ್ತೇನೆ ಫಸ್ಟ್.
ಸಿಹಿ ಉಂಟದು. ಎರಡು ಥರದ ಕಾಫಿ ಉಂಟು.
ಹ್ಞೂ, ಅಲ್ಲಿ ಉಂಟು, ಅಬ್ಬಿ ಫಾಲ್ಸ್ ಹತ್ರ ಎಲ್ಲ ಉಂಟು.
ಒಂದು ರೋಗ
ನಾವು ಉಂಟು ತೋಟ ತಿರುಗಿ ಆಯಿತು. ಈಗ ನಾವು ಮನೆಗೆ ಹೋಗ್ತಾ ಇದ್ದೇವೆ ವಾಪಸ್.
ಈಗ ಪನ್ನೀರ್ ಆಯಿತು.
ಅದು ಉಂಟು ನಮ್ಮ ಮನೆ. ಇದು ನಮ್ಮ ಮನೆಯಲ್ಲಿ ಮಂಗಳೂರಲ್ಲಿ ಕೂಡ ಉಂಟು. ಇದನ್ನು ಆಲ್ ಸ್ಪೈಸಸ್ ಹೇಳುದು. ಇದು ಪಲಾವು ಸಾಂಬಾರೇನ ಮಾಡುವಾಗ ಒಂದು ಎಲೆ ಹಾಕಿದರೆ ಸಾಕಾಗ್ತದೆ, ತುಂಬಾ ಪರಿಮಳ ಇರ್ತದೆ. ಕೇರಳದಲ್ಲಿ ಎಲ್ಲರ ಮನೆಯಲ್ಲಿ ಇದು ಪ್ಲ್ಯಾಂಟ್ ಇರ್ತದಂತೆ. Because ನಮ್ಮ ಮನೆಯಲ್ಲಿ ನೇಬರ್ ಒಬ್ಬರು ಇದ್ದಾರೆ, ಅವರು ಹೇಳ್ತಾರೆ ಯಾವಾಗಲೂ ಆಲ್ ಸ್ಪೈಸಸ್ ಎಲ್ಲರ ಮನೆಯಲ್ಲಿ ಇರಲೇಬೇಕು ಅಂತ. ಆಮೇಲೆ ಇದು ಗಂಧಸಾಲೆ. ಸೊ ನಾವು ಫಂಕ್ಷನಲ್ಲಿ ಅನ್ನ ಮಾಡಬೇಕಾದ್ರೆ ಈ ಎಲೆಯನ್ನು ಹಾಕಿಯೇ ಹಾಕ್ತೇವೆ. ಒಂದು ಹಣ್ಣಿನ ಗಿಡ. ಸೊ ಇದರಲ್ಲಿ ಯಾವ ಹಣ್ಣು ಸಹ ಆಗಲಿಲ್ಲಂತೆ ಇಲ್ಲಿ ತನಕ. ಕಿತ್ತಳೆ ಅಥವಾ ಮುಸುಂಬಿದು ಗಿಡ. ಸೊ ಏನಾಗಲಿಲ್ಲ ಅಂತ ಹೇಳಿ ಅವಳು ಇದರ ಅಡಿಯಲ್ಲಿ ಹಾಗಲಕಾಯಿದು ಬಳ್ಳಿಯನ್ನು ಬಿಟ್ಟಿದ್ದಾಳೆ. ಸೊ ಅದಾದರೂ ಆಗಲಿ ಮೇಲೆ ಅಂತ. ನಾನು ನಿಮಗಾಗ ಹೇಳಿದ್ದೆಲ್ಲ ಅಕ್ಕನ ಮನೆಯಲ್ಲಿ ಬೆಕ್ಕು ಮರಿ ಇಟ್ಟಿದೆ ಅಂತ. ಸೊ ಇಲ್ಲಿ ನೋಡಿ, ಇವಳು ಚಿಚ್ಚಮ್ಮ ಅಮ್ಮ. ಸೊ ಎರಡು ಗೋಲ್ಡ್ ಕಲರ್ ಮತ್ತು ಒಂದು ವೈಟ್ ಕಲರ್ನ ಮರಿ ಉಂಟು. ಸೊ ಇದರ ಜೊತೆಯಲ್ಲಿದ್ದ ಒಂದು ಬೆಕ್ಕು ಮಿಸ್ ಆಗಿದೆ. ಹಾಗೆ ಕಲ್ಲು ಇದ್ದಾನೆ ಮನೆಯಲ್ಲಿ. ಆಗ ನಾನು ಅವನನ್ನು ನಿಮಗೆ ತೋರಿಸಿದ್ದೆ. ಸೊ ಎಲ್ಲರೂ ಹುಷಾರಾಗಿದ್ದಾರೆ.
ಅಕ್ಕ ಕೂಡ ನಮ್ಮ ಹಾಗೆಯೇ ಹೀರೆಕಾಯಿಯನ್ನು ಮಾಡಿದಾಳೆ. ನಾನೇ ಆ್ಯಕ್ಚುಲಿ ಅವಳಿಗೆ ಬೀಜವನ್ನು ಕೊಟ್ಟಿದ್ದೆ. ಪೂಜನ ಮನೆಯಿಂದ ತಂದ ಬೀಜ ಇತ್ತಲ್ವ, ಸೊ ಅದರಲ್ಲಿ ನೋಡಿ ಕೆಲವೊಂದು ಆಗಿದ್ದಾವೆ, ಇಲ್ಲಿ ಕಾಣಿಸ್ತಾ ಉಂಟು ನೋಡಿ. ತುಂಬ ದೊಡ್ಡದಿಲ್ಲ, ಇದು ಸಣ್ಣ ಸೈಜಿನ ಹೀರೆಕಾಯಿ. ಸೊ ನಾನು ಹೋದಾಗ ಅದೇ ಪಲ್ಯವನ್ನು ಮಾಡಿಕೊಟ್ಟಿದ್ಲು.
ಕುಚು ಕುಚು. ಓ, ಎಂತ ಎಂತ?
ಟ್ರ್ಯಾಕ್ಟರ್ ಬಂತು.
ಎಂತ? ಕುಚು ಕೂಚು ಕೂರುದಿಲ್ಲ ಅಲ್ಲ.
ಈಗ ಅದು ಅಂತ ಬೊಬ್ಬೆ ಆಗ್ತದೆ ನೋಡು ಟ್ರ್ಯಾಕ್ಟರ್.
ಅಕ್ಕನ ಮನೆಯಲ್ಲಿ ನೋಡಿ ಬೇರೆ ಬೇರೆ ಥರದ ಶಂಖಪುಷ್ಪದ ಕಲರ್ ಉಂಟು. ಇದು ಪರ್ಪಲ್ ಕಲರ್, ಇಲ್ಲಿ ಕಾಣ್ತದೆ ನೋಡಿ ನೀಲಿ ಕಲರ್ ಉಂಟು. ಗುಬ್ಬಿ ಇರೇ ಶುಭಕ್ಕಿ, ಇದು ಇದು ಶಪ್ಪ ಬಾ ಶಪ್ಪ ಓಡ್ದ, ಓ ಓಡದೆ ಸಿಕ್ಕುದೇ ಇಲ್ಲ ನನ್ನ ಕೈಗಳು. ಅಕ್ಕ ಯಾವಾಗಲೂ ಈ ಥರ ಪೆಡಿಗ್ರಿ ತರ್ತಾಳಲ್ವ, ಅದರ ಗೋಣಿಯಲ್ಲಿ ತರಕಾರಿಯನ್ನು ಹಾಕ್ತಾಳೆ. ಇಲ್ಲಿ ನೋಡಿ ಈ ಥರ ಮೆಣಸು ಹಾಕ್ತದೆ. ಇಲ್ಲಿಂದ ಒಂದೊಂದೇ ತೆಗೆದು ತಗೊಂಡೋಗಿ ಪಲ್ಯಕ್ಕೆಲ್ಲ ಹಾಕ್ತಾಳೆ. ಅಕ್ಕನ ಮನೆಯಲ್ಲಿ ಈ ಸಲ ಹೆಸರು ಮತ್ತು ಹುರುಳಿಕಾಳನ್ನು ಗದ್ದೆಯಲ್ಲಿ ಹಾಕ್ತಾರಂತೆ. ಹಾಗೆ ಇವತ್ತು ಟ್ರ್ಯಾಕ್ಟರನ್ನು ಕರೆಸಿದ್ದಾರೆ, ಬರ್ತಾ ಉಂಟು ಟ್ರ್ಯಾಕ್ಟರ್ ಈಗ.
ಅದೇ ಇಲ್ಲಿ ಇಲ್ಲಿ ಟ್ರ್ಯಾಕ್ಟರ್ ಉಂಟಲ್ಲ, ಸೊ ನಾವು ನೋಡಿ ಎಷ್ಟು ಧೈರ್ಯವಂತರು ಅಂತ ಇಲ್ಲಿ ಬಂದಿದ್ದೇವೆ. ಏ ಬುಕ್ಕಲ್ಲ, ಎಂತ ಹೆದರುದು? ಎಂತ ಮಾಡುದಿಲ್ಲ, ಬಾ ಇಲ್ಲಿ ನೀನು ಬಾ. ಅಕ್ಕನ ತೋಟದ ಪಪ್ಪಾಯಿ ಗಿಡ ನೋಡಿ. ಸೊ ಕೆಳಗೆಳಗಿ ಹೀಗೆ ಪಪ್ಪಾಯಿ ಇತ್ತು, ನಮ್ಮ ಮನೆಯಲ್ಲಿ ಕೂಡ ಇತ್ತು ನೋಡಿ. ಆದರೆ ನಮ್ಮ ಮನೆಯ ಮರ ಬಿದ್ದು ಹೋಯಿತು. ಅಕ್ಕನ ಮನೆಯಲ್ಲಿ ಸ್ವಲ್ಪ ಅಡಿಕೆ ಆಗ್ತದೆ, ಅದನ್ನು ಈ ಥರ ನೋಡಿ ಸೋಲಾರ್ ಟಲ್ಪಲ್ಲಿನ ಒಳಗೆ ಒಣಗಿಸೋದು. ಹಾಗೆ ಎದ್ದು ಅಕ್ಕ ತಿಂಡಿ ಎಲ್ಲ ಮಾಡಿಕೊಟ್ಲು. ಸೊ ಈಗ ಸ್ಕೂಲಿಗೆ ರೆಡಿಯಾಗಿ ಹೊರಡ್ತಾ ಇದ್ದೇನೆ. ದೂರ ಹೋಗುದು, ದೂರ ಹೋಗುದು.
ವಾಕಿಂಗ ಗೇಟ್ ಹಾಕಿ ಬರೋ ತನಕ ಅವರು ಅಲ್ಲೆಲ್ಲ ತಿರುಗಾಡ್ತಾರೆ.
ಟಾಟಾ ಟಾಟಾ ದುಮಿ.
ಇವತ್ತಿನ ನನ್ನ ಪುಟ್ಟ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಇನ್ನು ಮುಂದೆ ನಿಮ್ಮ ಜೊತೆ ಒಂದೊಂದೇ ವಿಡಿಯೋದಲ್ಲಿ ಸಿಗ್ತಾ ಇರ್ತೇನೆ. ಸೊ ನೆಕ್ಸ್ಟ್ ವಿಡಿಯೋ ಪೂಜನ ಮದುವೆದು ಇರ್ತದೆ. ಸೊ ಪೂಜನ ಮದುವೆಗೆ ಹೋಗ್ಲಿಕ್ಕುಂಟು. ಸೊ ಫಿಫ್ಟೀನ್ ಸಿಕ್ಸ್ಟೀನಿಗೆ ನಾನು ಆ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ. ವೆಯ್ಟ್ ಮಾಡಿ, ವಾಚ್ ಮಾಡಿ. ಸೊ ಇಲ್ಲಿ ತನಕ ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಸಹ thanks. Thank you for watching.